Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಸಂಡೂರು ಪಟ್ಟಣದ ಕುರೆಕುಪ್ಪ ಪುರಸಭೆಯಲ್ಲಿ 77ನೇ ಗಣರಾಜ್ಯೋತ್ಸವದ ಆಚರಣೆಯನ್ನು ಅರ್ಥಪೂರ್ಣವಾಗಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ಸೂರ್ಯನಾರಾಯಣ, ಉಪಾಧ್ಯಕ್ಷರಾದ ಶ್ರೀಮತಿ ರೇಖಾ, ಪುರಸಭೆ ಸದಸ್ಯರಾದ ಹಾಗೂ ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷರಾದ ಎನ್ ಸೋಮಪ್ಪ, ಪುರಸಭೆ ಮುಖ್ಯಾಧಿಕಾರಿ ಅರುಣಕುಮಾರ್, ಪುರಸಭೆ ಸದಸ್ಯರಾದ ಕಲ್ಗುಡಪ್ಪ, ಡಿ ಬಸವನಗೌಡ ಸೇರಿದಂತೆ ಊರಿನ ಮುಖಂಡರು ಭಾಗಿಯಾಗಿದ್ದರು.
ನಾವು ಚ್ಯುತಿ ಬಾರದಂಗೆ ನಡ್ಕೊಂಡು ಗಣರಾಜ್ಯೋತ್ಸವವನ್ನು ಆಚರಿಸ್ತಿದ್ದೇವೆ. ಈ ಗಣರಾಜ್ಯೋತ್ಸವ ಯಾಕಂದ್ರೆ ಇವತ್ತೇ ಯಾಕೆ ಆಚರಿಸ್ತಿದ್ದೇವೆ ಅಂದ್ರೆ, ಈ ಗಣರಾಜ್ಯೋತ್ಸವದ ಮಹತ್ವ ಏನಂತಂದ್ರೆ, ನಮ್ಮ ಇಡೀ ಭಾರತ ದೇಶದಲ್ಲಿ ಭಾರತದ ಮೊಟ್ಟ ಮೊದಲನೇ ಪ್ರಜೆ ರಾಷ್ಟ್ರಪತಿಯನ್ನ ಚುನಾವಣೆಯ ಮುಖಾಂತರ ನಾವೆಲ್ಲರೂ ಆಯ್ಕೆ ಮಾಡಿ ಕಳಿಸ್ತೇವೆ. ಅದಕ್ಕಾಗಿ ಗಣರಾಜ್ಯೋತ್ಸವ ಅಂತಂದೇಳಿ ಇವತ್ತಿನ ದಿನ ನಾವು ಆಚರಣೆ ಮಾಡ್ತಿದ್ದೇವೆ. ಇವತ್ತಿನ ದಿನ ನಮ್ಮ ಡಾಕ್ಟರ್ BR Ambedkar ಅವರು ಬರೆದಿರ್ತಕ್ಕಂಥ ಸಂವಿಧಾನ, ಸಂಪೂರ್ಣವಾಗಿರ್ತಕ್ಕಂಥ ಸಂವಿಧಾನವನ್ನು ನಾವು ಇವತ್ತು.